ಈ ದಿನ ಹತ್ತನೇ ತರಗತಿಯ ಫಲಿತಾಂಶ ಹೊರಬಿದ್ದಿದ್ದು, ಆ, ಚನ್ನಗಿರಿ ತಾಲೂಕಿನ ಹತ್ತನೇ ತರಗತಿಯ ಫಲಿತಾಂಶ ಶೇಕಡ ಎಪ್ಪತ್ತರಷ್ಟು ಆ, ಬಂದಿರ್ತದೆ. ಆ, ಪರೀಕ್ಷೆಯನ್ನು ತೆಗೆದುಕೊಂಡಂಥ ಮೂರು ಸಾವಿರದ ಆರುನೂರ ಐವತ್ತ್ಮೂರು ವಿದ್ಯಾರ್ಥಿಗಳಲ್ಲಿ ಎರಡು ಸಾವಿರದ ಐನೂರ ಐವತ್ತೇಳು ವಿದ್ಯಾರ್ಥಿಗಳು ಆ, ಉತ್ತೀರ್ಣರಾಗುವುದರ ಮುಖಾಂತರ ಶೇಕಡ ಎಪ್ಪತ್ತರಷ್ಟು ಫಲಿತಾಂಶ ಬಂದಿರ್ತದೆ. ಆ, ಪ್ರಥಮ ಸ್ಥಾನವನ್ನು ಪಡೆದಿರ್ತಕ್ಕಂಥ ಪ್ರಕೃತಿ ಕಾನ್ವೆಂಟ್ ಪ್ರೌಢಶಾಲೆಯ ವಿದ್ಯಾರ್ಥಿನಿ ಕುಮಾರಿ ಸೃಷ್ಟಿ ಆರುನೂರ ಇಪ್ಪತ್ತು ಅಂಕ ಗಳಿಸುವುದರ ಮುಖಾಂತರ ಜಿಲ್ಲೆಗೆ ಪ್ರಥಮ ಸ್ಥಾನವನ್ನು ಪಡೆದಿರ್ತಾಳೆ. ಅದೇ ರೀತಿ ಆ, ಸಂತೆಬೆನ್ನೂರಿನ ಚೈತನ್ಯ ಗುರುಕುಲ ಪ್ರೌಢಶಾಲೆ ಶೇಕಡ ನೂರರಷ್ಟು ಫಲಿತಾಂಶವನ್ನು ಪಡೆದು ಆ ಶಾಲೆಯ ವಿದ್ಯಾರ್ಥಿ ಸಿಂಚನ ಆರುನೂರ ಹದಿನೆಂಟು ಅಂಕಗಳನ್ನು ಗಳಿಸುವುದರ ಮುಖಾಂತರ ಆ, ಜಿಲ್ಲೆಯಲ್ಲಿ ಎರಡನೇ ಸ್ಥಾನವನ್ನು ಪಡ್ಕೊಂಡಿರ್ತಾಳೆ. ಅದೇ ರೀತಿ ಆ, ನವಚೇತನ ಶಾಲೆಯ ಆ, ವಿದ್ಯಾರ್ಥಿನಿ ಆ, ನಿವೇದಿತಾ ಆರುನೂರ ಹದಿನೇಳು ಅಂಕಗಳನ್ನು ಗಳಿಸೋದ್ರ ಮುಖಾಂತರ ಮೂರನೇ ಸ್ಥಾನವನ್ನು ಪಡೆದಿರ್ತಾಳೆ. ಅದೇ ರೀತಿ ಪ್ರಕೃತಿ ಕಾನ್ವೆಂಟಿ ಕಾನ್ವೆಂಟಿನ ಆ, ವಿದ್ಯಾರ್ಥಿನಿಯಾದಂತಹ ಆ, ಕುಮಾರಿ ಸೃಷ್ಟಿ ಆರುನೂರ ಹದಿನೇಳು ಅಂಕಗಳನ್ನು ಗಳಿಸೋದ್ರ ಮುಖಾಂತರ ಆ, ಮೂರನೇ ಸ್ಥಾನವನ್ನು ಇಬ್ಬರು ವಿದ್ಯಾರ್ಥಿನಿಯರು ಸಮಾನವಾಗಿ ಹಂಚಿಕೊಂಡಿರ್ತಾರೆ. ಒಟ್ಟಾರೆ ಆ, ಒಂದು ಗುಣಮಟ್ಟದ ಫಲಿತಾಂಶ ಆ, ಬರುವ ನಿಟ್ಟಿನಲ್ಲಿ ಆ, ವಿದ್ಯಾರ್ಥಿಗಳು, ಪೋಷಕರು ನಮಗೆ ಸಹಕಾರ ಕೊಟ್ಟಿರ್ತಾರೆ, ಶಿಕ್ಷಕರು ಸಹಕಾರ ಕೊಟ್ಟಿರ್ತಾರೆ. ಆ, ಭಾಳಷ್ಟು ಶಾಲೆಗಳಲ್ಲಿ ಆ, ಶೇಕಡ ತೊಂಬತ್ತೊಂಬತ್ತು ಪಾಯಿಂಟ್ ಸಮಥಿಂಗ್ ಬಂದಿರ್ತದೆ. ಒಬ್ಬೊಬ್ಬ ವಿದ್ಯಾರ್ಥಿಗಳು ಆ, ಅನುತ್ತೀರ್ಣರಾಗುವುದರ ಮುಖಾಂತರ ಸುಮಾರು ಎಂಟು ಶಾಲೆಗಳು ಶೇಕಡ ನೂರಷ್ಟು ಫಲಿತಾಂಶದಿಂದ ವಂಚಿತವಾಗಿರ್ತವೆ. ಆ, ಒಟ್ಟಾರೆ ಇನ್ನೂ ಆ, ಎರಡು ಹಂತದ ಪರೀಕ್ಷೆಗಳಿರುತ್ತವೆ. ಪರೀಕ್ಷೆ ಎರಡು ಮತ್ತು ಪರೀಕ್ಷೆ ಮೂರು ಇರುತ್ತದೆ. ಯಾರು ಅನುತ್ತೀರ್ಣರಾಗಿದ್ದಾರೆ ಆ ವಿದ್ಯಾರ್ಥಿಗಳಿಗೆ ಶಾಲಾ ಹಂತದಲ್ಲಿ ಆ, ತರಬೇತಿ ಮತ್ತು ಮಾರ್ಗದರ್ಶನ ನೀಡಲು ನಾವು ವ್ಯವಸ್ಥೆ ಮಾಡಲಾಗುವುದು. ಸೊ ಆ ಎಲ್ಲ ವಿದ್ಯಾರ್ಥಿಗಳು ತರಬೇತಿ ಮತ್ತು ಮಾರ್ಗದರ್ಶನ ಪಡೆದು ಎರಡನೇ ಪರೀಕ್ಷೆಯಲ್ಲಿ ಮತ್ತು ಮೂರನೇ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗುವುದರ ಮುಖಾಂತರ ಆ, ಮುಂದಿನ ಒಂದು ಒಳ್ಳೆಯ ಭವಿಷ್ಯವನ್ನು ಕಂಡುಕೊಳ್ಳಲಿ ಅಂತ ಹೇಳ್ತಾ, ಅತಿ ಹೆಚ್ಚು ಅಂಕ ಗಳಿಸುವಂಥ ವಿದ್ಯಾರ್ಥಿನಿಯರನ್ನ ತಾಲೂಕು ಹಂತದಲ್ಲಿ ಕರೆಸಿ ಆ, ಗೌರವಿಸಿ ಮತ್ತು ಅವರ ಪೋಷಕರನ್ನ ಕರೆಸಿ ಆ, ಸನ್ಮಾನಿಸಲಾಗುವುದು. ಆ, ಒಟ್ಟಾರೆ ಈ ಒಂದು ಫಲಿತಾಂಶಕ್ಕೆ ಕಾರಣರಾದಂಥ ಎಲ್ಲ ನಮ್ಮ ಶಿಕ್ಷಕರ ವರ್ಗ, ಮುಖ್ಯ ಶಿಕ್ಷಕರು ಮತ್ತು ಪೋಷಕರು, ವಿದ್ಯಾರ್ಥಿಗಳನ್ನು ಈ ಸಂದರ್ಭದಲ್ಲಿ ನಾನು ಅಭಿನಂದಿಸ್ತೇನೆ. Thank you.
Sir, ಈ ಬಾರಿ ಪರೀಕ್ಷೆಯಲ್ಲಿ ವಿದ್ಯಾರ್ಥಿಗಳ ಮೇಲುಗೈ ಸಾಧಿಸಿರೋ, ವಿದ್ಯಾರ್ಥಿನಿಯರ ಮೇಲುಗೈ?
ಆ, ಈ ಪರೀಕ್ಷೆಯಲ್ಲಿ ವಿದ್ಯಾರ್ಥಿನಿಯರೇ ಆ, ಮೇಲುಗೈಯನ್ನು ಸಾಧಿಸಿರ್ತಾರೆ. ಬಾಲಕರದು ಸ್ವಲ್ಪ ಕಡಿಮೆ ಆಗಿರ್ತದೆ.
ಹೆಚ್ಚು ಪರೀಕ್ಷೆ ಬರೆದವರಲ್ಲಿ ವಿದ್ಯಾರ್ಥಿನಿಯರು ಜಾಸ್ತಿ ಇದ್ರೆ ವಿದ್ಯಾರ್ಥಿಗಳು ಜಾಸ್ತಿ?
ವಿದ್ಯಾರ್ಥಿನಿಯರು ಹೆಚ್ಚು ಫಲಿತಾಂಶವನ್ನು ತೆಗೆದುಕೊಂಡಿದ್ದಾರೆ.
ಪರೀಕ್ಷೆ ಬರೆದವರಲ್ಲಿ?
ಬರೆದವರು ಪರೀಕ್ಷೆಯನ್ನು ಇಬ್ಬರು ಸಮ ಸಮಾನ ಬರೆದಿದ್ದರು, ಬಾಯ್ಸು ಗರ್ಲ್ಸು. ಆದರೆ ಫಲಿತಾಂಶದಲ್ಲಿ ವಿದ್ಯಾರ್ಥಿನಿಯರೇ ಮೇಲುಗೈಯನ್ನು ಸಾಧನೆ ಮಾಡಿದರು.
ಸರ್, ಚನ್ನಗಿರಿ ತಾಲೂಕಿನಲ್ಲಿ ಎಷ್ಟು ಪ್ರೌಢಶಾಲೆಗಳಿವೆ?
ಸರ್ಕಾರಿ ಪ್ರೌಢಶಾಲೆಗಳು ಇಪ್ಪತ್ತೆಂಟು, ಅನುದಾನಿತ ಪ್ರೌಢಶಾಲೆಗಳು ಮೂವತ್ತೈದು, ಅದೇ ರೀತಿ ಅನುದಾನ ರಹಿತ ಶಾಲೆಗಳು ಹನ್ನೆರಡು, ವಸತಿಯುತ ಶಾಲೆಗಳು ಆರು.
ಅನುತ್ತೀರ್ಣರಾಗಿರುವಂಥ ವಿದ್ಯಾರ್ಥಿಗಳಿಗೆ ವಿಶೇಷ ತರಗತಿಗಳನ್ನು ಏನಾದ್ರು ಪ್ರಾರಂಭಿಸಿ?
ಅದನ್ನು ಈಗ ಎರಡನೇ ಹಂತದ ಪರೀಕ್ಷೆಗೆ ಶಾಲಾ ಹಂತದಲ್ಲಿ ನಾವು ತರಬೇತಿ ಕೊಡಿಸೋದಕ್ಕೆ ಪ್ರಾರಂಭ ಮಾಡ್ತೀವಿ.
Thank you.